ಕಂಪ್ಲೇಂಟ್ ಇತ್ತು ಅಂತೇಳಿ ಅವ್ರನ್ನ ಪೊಲೀಸ್ ಸ್ಟೇಷನ್ನಿಗೆ ಕರ್ಕೊಂಡು ಬಂದಿದೆ ಕರ್ಕೊಂಡು ಬಂದಾಗ ಒಂದು ಏಳು ನಿಮಿಷ ಅವರು ಸೆವೆನ್ ಮಿನಿಟ್ಸ್ ಒಳಗಡೆ ಅವನಿಗೆ ಏನಾಗಿದೆ ಆರೋಗ್ಯದ ಇದು ಆಗಿ ಅವರು ತೀರ್ಕೊಂಡಿದ್ದಾರೆ ಅದಕ್ಕೆ ಅವರು ಪೊಲೀಸ್ನವರೇ ಹೊಡೆದು ಸಾಯಿಸಿದ್ದಾರೆ ಅನ್ನೋವಂಥ ರೀತಿಯಲ್ಲಿ ಪ್ರತಿಭಟನೆ ಮಾಡಿ ಪೊಲೀಸ್ ಸ್ಟೇಷನ್ನ ಹೋಗಲಿಕ್ಕೆಲ್ಲ ತೋರ್ಕೊಂಡು ಅದಕ್ಕೆ ಅವರು ಬೇರೆ ಬೇರೆ ಸಲಸದೆಲ್ಲ ಸಿಗ್ತಿದ್ದಾರೆ ಪೋಸ್ಟ್ ಮಾರ್ಟಮ್ನ ಗೊತ್ತಾಗ್ತದೆ ಯಾಕೆ ಯಾಕೆ ಸರ್ ಪೊಲೀಸ್ ಪೇದೆಗೂ ಗಾಯ ಆಗಿದೆ ಅಂತ ಸರ್ ಅದು ನ್ಯಾಚುರಲಿ ಹೋಗ್ತಾ ಕಲ್ತೂರಾಟ ಮಾಡಿದಾಗ ಅಲ್ಲಿರೋರಿಗೆಲ್ಲರಿಗೂ ಕೂಡ ಗಾಯಗಳಾಗ್ತವೆ ಅದನ್ನು ಕಂಟ್ರೋಲಿಗೆ ತಗೊಂಡಿದ್ದಾನೆ ಅದು ಪೋ ಪೋಸ್ಟ್ ಮಾರ್ಟಮ್ನಲ್ಲಿ ಏನು ವರ್ಗ ಬರುತ್ತೆ ನೋಡಿಕೊಂಡು ಹುಟ್ಟಿಯಲ್ಲಿ ಕೂಡ ಗುಂಪು ಮಾರಾಮಾರಿ ಮಾಡಿರ್ತಕ್ಕಂಥ ಹಲವಾರು ಹಿಡ್ಕೊಂಡು ಬಿದ್ದಿರುತ್ತೆ ಈ ಗುಂಪು ಘರ್ಷಣೆಗಳು ಈ ರೌಡಿಸಮ್ಗಳು ಇವೆಲ್ಲ ಯಾರನ್ನು ಹೇಳಿ ಕೇಳಿ ಮಾಡೋದಿಲ್ಲ ಬೇಕಿದ್ದಾಗೆ ಅವರು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ನಾವು ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಅದನ್ನು ಹತ್ತಿಕ್ಕೋದಕ್ಕೆ ಏನು ಮಾಡಬೇಕು ಅದೆಲ್ಲ ಮಾಡ್ತೀವಿ ಯಾರಿಗೂ ಕೂಡ ಅವ್ರನ್ನ ಫ್ರೀಯಾಗಿ ಓಡಾಡೋಕ್ಕೆ ಆ ರೀತಿ ಓಡಾಡಿಕೊಂಡು ಏನು ಬೇಕೋ ಮಾಡಿಕೊಂಡು ಹೋಗ್ಬೋದು ಅನ್ನೋದಕ್ಕೆ ಬಿಡೋದಿಲ್ಲ ರೌಡಿಸಮ್ ಮಾಡೋರಿಗಾಗಲಿ ಯಾವ ಪೊಲೀಸ್ ಸ್ಟೇಷನ್ನಿಗೆ ಬಂದು ಧಮಕಿ ಹಾಕಿದ್ರು ಅಂಥವ್ರಿಗೆ ಸಾಫ್ಟ್ವೇರ್ನ ತೋರಿಸೋಕ್ಕಾಗುತ್ತೆ ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸ್ನವ್ರು ತಲೆ ಕತ್ತರಿಸ್ತೀವಿ ಅಂತ ಹೇಳೋರಿಗೆ ಬಿಟ್ ಬಿಡೋಕ್ಕಾಗತ್ತೆ ಹೇಳಿ ನೀವು ಅದರಿಂದ ಪೊಲೀಸು ಕ್ರಮ ತೊಗೊಂಡೇ ತೊಗೊಳ್ತದೆ ಅಂಥವ್ರ ಮೇಲೆ ಕಾನೂನಲ್ಲಿ ಏನು ಅವಕಾಶ ಇದೆಯೋ ಅದನ್ನೆಲ್ಲ ಮಾಡ್ತಾರೆ ಕೆಜಿಹಳ್ಳಿ ಮಾದರಿಯಲ್ಲಿ ಅವರು ಪ್ಲಾನ್ ಮಾಡಿದ್ರು ನನಗೂ ಅದು ಕಿವಿಗೆ ಬಿತ್ತು ಕಿವಿ ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿ ಮಾದರಿ ಮಾಡ್ತೀವಿ ಅಂತ ಅಂಥವರಿಗೆಲ್ಲ ಕಾನೂನಿನಲ್ಲಿ ಏನು ಕ್ರಮ ತಗೋಬೇಕು ಅದನ್ನ ತಗೊಳ್ತೀವಿ ಮುಲಾಜಿಲ್ಲದೆ ತೊಗೋತೀವಿ